ತಿಂಗಳಾಯ್ತು ಬೇಟಿ ಇಲ್ಲ. ಓನ್ಯಾಗ ಗೆಳತಿ ಉಳುವು ಯಾಕಿಲ್ಲ? ಬಿಟ್ಟ ನಿಮಿಷ ಇರದ ಗೆಳತಿ.
ಹಲೋ ಹಾಯ್ ಫ್ರೆಂಡ್ಸ್, ಸ್ಟಾರ್ಟಿಂಗಲ್ಲಿ ವಿಡಿಯೋ ನೋಡಿದ್ರಲ್ಲ, ಸೊ ಈ ವಿಡಿಯೋ ಬಂದುಬಿಟ್ಟು ನಾನು ಅಲರ್ಟ್ ಮಿಷನ್ ಆ್ಯಪ್ಸಲ್ಲಿ ಮಾಡಿದ್ದು ಫ್ರೆಂಡ್ಸ್. ಹಾಗೆ ಈ ವಿಡಿಯೋಗೆ ಸಂಬಂಧಪಟ್ಟ ಮೆಟೀರಿಯಲ್ ಲಿಂಕ್ಸ್ ಎಲ್ಲ, ಅಂದರೆ full project link, XML link, ಎಲ್ಲ ಲಿಂಕನ್ನು ನಾನು ಡಿಸ್ಕಷನ್ ಬಾಕ್ಸಲ್ಲಿ ಹಾಕಿರ್ತೀನಿ ಕೆಳಗಡೆ. ಸೊ ಅಲ್ಲಿ ಹೋಗ್ಬಿಟ್ಟು ನೀವು ಆ ಒಂದು ಫುಲ್ ಪ್ರಾಜೆಕ್ಟ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಡೈರೆಕ್ಟಾಗಿ ನಿಮ್ಮ ಅಲರ್ಟ್ ಮಿಷನ್ಗೆ ಇಂಪೋರ್ಟ್ ಆಗುತ್ತೆ. ಸೊ ನಿಮ್ಮ ಅಲರ್ಟ್ ಮಿಷನ್ಗೆ ಈಸಿಯಾಗಿ ಇಂಪೋರ್ಟ್ ಆಗಬೇಕಂತಪ್ಪ ಅಂದರೆ ನೀವು ಪ್ಲೇಸ್ಟೋರ್ ಆ್ಯಪ್ಸ್ ಯೂಸ್ ಮಾಡ್ತಿರಬೇಕು. ಅದಕ್ಕೋಸ್ಕರ ನಿಮಗೆ ಕರೆಕ್ಟಾಗಿ ಈ ಒಂದು ವಿಡಿಯೋ ನಿಮಗೆ ಇಂಪೋರ್ಟ್ ಆಗುತ್ತೆ ಫ್ರೆಂಡ್ಸ್. ಇವಾಗ ನೋಡಿ, ಇನ್ನೂ ಯಾರಾದರೂ ನಮ್ಮ ಚಾನಲನ್ನು ಹೊಸಬ್ರು ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ನಿಮ್ಮ ಫೋಟೋ ಹಾಕೊಂಡು ಹೇಗೆ ಕ್ರಿಯೇಟ್ ಮಾಡ್ಕೊಳ್ಳೋದು ಅಂತ ನಾನು ನೀಟಾಗಿ ಈ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡಿ ನಿಮಗೆ ತಿಳಿಸಿದ್ದೀನಿ. ದಯವಿಟ್ಟು ವಿಡಿಯೋನ ಎಂಡುವರೆಗೆ ನೋಡಿ, ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವಾಗ ನೋಡಿ ಯಾವ ಥರಪ್ಪ ಅಂದರೆ ನೀವು ಜಸ್ಟ್ ಅಲರ್ಟ್ ಮಿಷನ್ ಓಪನ್ ಮಾಡ್ಕೊಳ್ಳಿ. ಸೊ ಓಪನ್ ಆದ ತಕ್ಷಣ ಇಲ್ಲಿ ಕಾಣಿಸ್ತಾರ ಫಸ್ಟ್ ಫೋಟೋ. ಸೊ ಈ ಫೋಟೋ ಇದು ಇಷ್ಟೇ ಇರಲಿ ಫ್ರೆಂಡ್ಸ್. ಈ ಸಾಂಗ್ ಬಂದುಬಿಟ್ಟು ಮೂವಿ ಸಾಂಗ್ ಇರುತ್ತೆ. ಸೊ ಮೂವಿ ಸಾಂಗ್ ಎಲ್ಲ ಜನಪದ ಸಾಂಗೇ. ಸೊ ಸಾಂಗ್ ಮಾತ್ರ ಚೆನ್ನಾಗೈತಿ. ಇದು ನನಗೆ ಸೆಂಡ್ ಮಾಡಿದ್ರು ಇನ್ಸ್ಟಾಗ್ರಾಮಲ್ಲಿ. ಸೊ ಅದಕ್ಕೋಸ್ಕರ ಮಾಡಿದ್ದೀನಿ. ನಿಮಗೆ ಇಷ್ಟವಾಗುತ್ತೆ ಅನ್ಕೊಂಡು, ಇಷ್ಟವಾದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಫ್ರೆಂಡ್ಸ್, ಇಲ್ಲಿ ಕಾಣಿಸ್ತಿಲ್ಲ ಬಾಳ್ಗುಣನ ಫೋಟೋ. ಈ ಒಂದು ಫೋಟೋ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಕಲರ್ ಮತ್ತು ಬಿಲ್ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಸ್ಟಾರ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಸ್ಟಾರ್ ಮೇಲೆ ಕ್ಲಿಕ್ ಮಾಡಿಕೊಂಡು ಸೊ ನಿಮಗೆ ಬೇಕಾಗಿರೋ ಫೋಟೋ ನೀವು ಆ್ಯಡ್ ಮಾಡ್ಕೊಳ್ಬೇಕು. ಸೊ ಇವಾಗ ನೋಡಿ, ನಾನೊಂದು ಫೋಟೋನು ಆ್ಯಡ್ ಮಾಡ್ಕೊತೀನಿ. ಶಿವಕಾಂತ್ ಅಣ್ಣನ ಫೋಟೋ ಆ್ಯಡ್ ಮಾಡ್ಕೊತೀನಿ ನೋಡಿ ಈಗ ಈ ಥರ ಈ ಥರ. ಹಾಗೆ ಮುಂದೆ ಸ್ವೈಪ್ ಮಾಡಿ. ಸೊ ಇಲ್ಲೊಂದು ಫೋಟೋ, ಇದನ್ನು ರೀಪ್ಲೇಸ್ ಮಾಡ್ಕೊಳ್ಳಿ. ಇಲ್ಲೊಂದು ಫೋಟೋ. ಇದೇ ಥರ ನೀವು ಬಾಳ್ವಣ್ಣನ ಫೋಟೋ ಇದ್ದಲ್ಲಿ ನಿಮ್ಮ ಫೋಟೋ ನೀವು ರಿಪ್ಲೇಸ್ ಮಾಡ್ಕೊತ ಹೋಗ್ಬೇಕು. ನಾನು ಶಿವಕಾಂತ್ ಅಣ್ಣನ ಫೋಟೋನು ರೀಪ್ಲೇಸ್ ಮಾಡ್ತಾಯಿದ್ದೀನಿ. ಸೊ ಈ ಥರ ಫ್ರೆಂಡ್ಸ್, ಒಂಥರ ಇವಾಗ ಒಂದು ಸಲ ನಿಮಗೆ ಕೇಳಿಸ್ತೀನಿ ನೋಡಿ ನೀಟಾಗಿ ಯಾವ ಥರ ವೀಡಿಯೋ ಎಕ್ಸ್ಪ್ಲೈನ್ ಆಗಿದೆ. ಒಂದು ಸಲ ಎಲ್ಲ ಚೆಕ್ ಮಾಡ್ಕೊಳ್ಳಿ, ಫೋಟೋ ಎಲ್ಲೆಲ್ಲಿ ಬಿಟ್ಟಿದ್ದೀರಾ, ಹಾಗೆ ಯಾವ ಥರ ಫೋಟೋ ಆ್ಯಡ್ ಆಗಿದೆ ಅಂತ. ಸೊ ಕರೆಕ್ಟಾಗಿತ್ತಂದರೆ ಇವಾಗ ಒಂದು ಸಲ ಪ್ಲೇ ಮಾಡ್ತೀನಿ ನೋಡಿ.
ತಿಂಗಳಾಯ್ತು ಬೇಟಿ ಇಲ್ಲ ಅಂಗಳಕ್ಕ ಯಾಕ.
ಸೊ ಈ ಥರ. ಸೊ ಸಾಂಗ್ ಮಾತ್ರ ಫುಲ್ ಫೀಲಿಂಗ್ ಐತಿ. ಸೊ ನನಗಂತೂ ತುಂಬ ಇಷ್ಟ ಆಗೈತೆ, ನಿಮಗೂ ಇಷ್ಟ ಆಗ್ಬೋದು. ಸೊ ಫ್ರೆಂಡ್ಸ್, ಇದಾದ ನಂತರ ನೀವು ಏನು ಮಾಡ್ಬೇಕಪ್ಪ ಅಂದರೆ, ಇಲ್ಲಿ ನಿಮಗೆ ಕಾಣಿಸ್ತಲ್ಲ ಡೌನ್ಲೋಡ್ ಮಾಡ್ಕೋವಂಥ ಒಂದು ಆಪ್ಷನ್ನು. ಸೊ ಈ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಇವಾಗ ನಿಮಗೆ ಬೇಕಾಗಿರೋ ಕ್ವಾಲಿಟಿ ಇಟ್ಕೊಳ್ಬೋದು ನೀವು, HD quality ಅಂತಾರಲ್ಲ ಆ ಥರ. ಸೊ ನಾನು PHD ಅಂತೇಳಿ ಫುಲ್ HD quality ಇಟ್ಕೊಂಡು 1080 ಇಟ್ಕೊಂಡು ಸೊ ವೀಡಿಯೋನ ಡೌನ್ಲೋಡ್ ಆಗ್ತೀವಿ ನೋಡಿ. ಇವಾಗ ಇದು ಸ್ವಲ್ಪ ಇಷ್ಟೇ ಇರಲಿ, ಸ್ವಲ್ಪ ಬ್ಯಾಕ್ ಬನ್ನಿ. ಸೊ ಇವಾಗ ಎಕ್ಸ್ಪೋರ್ಟ್ ಅಂತ ಕಾಣಿಸ್ತಲ್ಲ, ಸೊ ಈ ಒಂದು ಎಕ್ಸ್ಪೋರ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ವಿಡಿಯೋ ಎಕ್ಸ್ಪೋರ್ಟ್ ಆಗುತ್ತೆ. ಫ್ರೆಂಡ್ಸ್, ಇದು 100 ಆದ ತಕ್ಷಣ ನೀವು ಇಲ್ಲಿ ಸೇವ್ ಅಂತ ಕೊಡುತ್ತೆ, ಸೇವ್ ಮಾಡ್ಕೊಳ್ಳಿ. ಸೊ ಇವಾಗ ನೋಡಿ ಏನಪ್ಪ ಅಂತಂದರೆ, ಇವಾಗ ನಾನು ಇದನ್ನು ಕ್ಯಾನ್ಸಲ್ ಮಾಡ್ತೀನಿ, ನೀವು ಡೌನ್ಲೋಡ್ ಮಾಡ್ಕೊಳ್ಳಿ. ಸೊ ಫ್ರೆಂಡ್ಸ್, ನಾನು ಒಂದು ನೋಟ್ ವೀಡಿಯೋ ಥರ ಮಾಡ್ಕೊಂಡಿದ್ದೀನಿ, ಯಾಕಪ್ಪ ಅಂತಂದರೆ ಲಿಂಕ್ ಯಾವ ಥರ ನಾನು ಹಾಕ್ಕೊಳ್ಬೇಕು ಅಂತೇಳಿ. ಸೊ ಅದಕ್ಕೋಸ್ಕರ ಈ ಥರ ಇಲ್ಲಿ ನಿಮಗೆ ಇಲ್ಲಿ ಕಾಣಿಸ್ತಲ್ಲ ಫುಲ್ ಪ್ರಾಜೆಕ್ಟ್ ಲಿಂಕ್ ಅಂತಂದರೆ, ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನಿಮಗೆ ಡೈರೆಕ್ಟಾಗಿ ನಿಮ್ಮ ಅಲೋಟ್ ಮೆಷಿನ್ಗೆ ಇಂಪೋರ್ಟ್ ಆಗುತ್ತೆ. ಸೊ ಇದು ಟೆಲಿಗ್ರಾಮ್ ಲಿಂಕು. ಟೆಲಿಗ್ರಾಮ್ ಲಿಂಕ್ ಏನಪ್ಪ ಅಂತಂದರೆ, ನಾನು ಟೆಲಿಗ್ರಾಮ್ ಲಿಂಕಲ್ಲಿ ಹಾಕಿರ್ತೀನಿ ಯೂಟ್ಯೂಬಲ್ಲಿ, ಸಿಗಲಿಲ್ಲಪ್ಪ ಅಂತಂದರೆ ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ನಿಮಗೆ ಯೂಟ್ಯೂಬಲ್ಲೇ ಹೋಗುತ್ತೆ. So next Instagram ID link. Friends, ನನ್ನ ಇನ್ಸ್ಟಾಗ್ರಾಮ್ ID link ಇದೆ. ಸೊ ನಿಮಗೆ ಯೂಟ್ಯೂಬಲ್ಲಿ ಏನಾದರೂ ಸ್ವಲ್ಪ ಸ್ವಲ್ಪ ಸಾಂಗ್ ಕೇಳಿಸಿದರೆ ಅಥವಾ ಕಟ್ ಕಟ್ಟಾಗಿ ಸಾಂಗ್ ಕೇಳಿಸಿದರೆ ನಿಮಗೆ ಫುಲ್ ಸಾಂಗಾಗಿ ನಾನು ಮೊದಲನೇದಾಗಿ ಪೋಸ್ಟ್ ಮಾಡಿಬಿಟ್ಟಿರ್ತೀನಿ ಇನ್ಸ್ಟಾಗ್ರಾಮಲ್ಲಿ. ಸೊ ನಿಮಗೆ ವಾಟ್ಸಪ್ ನಂಬರ್ ಬಂದುಬಿಟ್ಟು ನಿಮ್ಗೆ ಏನಾದರೂ ಗೊತ್ತಾಗಲಿಲ್ಲಪ್ಪ ಅಂತಂದರೆ ಯಾವುದಾದ್ರೂ ಸಾಂಗ್ಸ್ ಇದ್ದರೆ ನಿಮ್ಮ ಹತ್ರ ಸೆಂಡ್ ಮಾಡ್ಬೋದು, ಇಲ್ಲಾಂದರೆ ನಮ್ಮ ಹತ್ರ ಯಾವುದಾದ್ರು ಸಾಂಗ್ ನಿಮಗೆ ಬೇಕಾಗಿದ್ದರೆ ಕೇಳ್ಬೋದು. ಸೊ ಇದೇ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ಸೊ thank you friends, ನಿಮಗೆ ಇಷ್ಟೆಲ್ಲ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿಕೊಟ್ಟಿದ್ದೀನಿ. ಸೊ ದಯವಿಟ್ಟು ಸಪೋರ್ಟ್ ಮಾಡಿ. ಇನ್ನು ಮುಂದೆ ವೀಡಿಯೋದಲ್ಲಿ ಎಲ್ಲ ನೀಟಾಗಿ ಇದೇ ಥರ ಎಕ್ಸ್ಪ್ಲೈನ್ ಮಾಡ್ತಾ ಇರ್ತೀನಿ ವೀಡಿಯೋಗಳಲ್ಲಿ. ಸೊ thank you friends, ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಸೊ ಈ ವಿಡಿಯೋದಲ್ಲಿ ನಿಮ್ಗೆ ಏನಾದರೂ ಅರ್ಥ ಆಗಿಲ್ಲ ಅಂತಂದರೆ ಕೇಳಿ ತಿಳ್ಕೊಳ್ಳಿ, ಹಾಗೆ ವೀಡಿಯೋನ ಸ್ಕಿಪ್ ಮಾಡಿದೆ.